ಮೊದಲಿಗೆ ಹಾಲೇಶ್ ಅವರು ಆ ಸಿನಿಮಾ ಕುರಿತಾಗಿ ಇನ್ನೂ ಹೆಚ್ಚು ವಿಶೇಷವಾದ ಆಸಕ್ತಿಕರ ವಿಚಾರಗಳನ್ನ ನಮ್ ಜೊತೆ ಹಂಚ್ಕೊಳ್ಬೇಕಾಗಿ ಕೋರ್ಕೊಳ್ತಾ ಇದ್ದೇನೆ. ಅವರ ಬಗ್ಗೆ ಒಂದು ಮಾತು, ಹನ್ನೆರಡು ವರ್ಷ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಅವರೊಬ್ಬ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿ, ಆ, ಅದರ ಜೊತೆಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಲೈಟ್ ಮ್ಯಾನ್ ಆಗಿ, ಪಿ ಶೇಷಾದ್ರಿ ಅಂತಹ ಶ್ರೇಷ್ಠ ನಿರ್ದೇಶಕರ ಗರಡಿಯಲ್ಲಿ ಪಳಗಿರುವಂತಹ ಪ್ರತಿಭೆ ಹಾಲೇಶ್ ತನ್ನೂರಿನ ಕತೆ ಹೇಳೋದಕ್ಕೆ ಹೊರಟಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಹಾಲೇಶ್.
RATHNAPURA ಈ ಸಿನಿಮಾನ ನಾನು ಆರು ವರ್ಷದ ಹಿಂದೆ ಒಂದು ಬೆಂಗಳೂರಲ್ಲಿ ಇಲ್ಲಿ ಇರಬೇಕಾದ್ರೆ ಬರೆದಿರೋಂತಕ್ಕಂಥ ಸಬ್ಜೆಕ್ಟು. ನಮ್ಮೂರಿಗೆ ಹೋಗಿ ಲಾಕ್ಡೌನಲ್ಲಿ ಏನೋ ಒಂದು ಮಾಡ್ಬ ಮಾಡಬೇಕು ಅಂತ ಹೊರಟಾಗ ನನ್ನದೇ ಆದ ಒಂದು ತಂಡ ಕಟ್ಕೊಂಡು ರಚನೆ ಮಾಡಿಕೊಂಡು ಆ ಸಿನಿಮಾನ ಶುರು ಮಾಡಿದೆ. ನಮ್ಮ ಮಣ್ಣಿನ ಕಥೆಯನ್ನು ಹೇಳಬೇಕು, ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಆಗ್ತಿರ್ತಕ್ಕಂಥ ಕೆಲವೊಂದು ಆಚಾರ ವಿಚಾರಗಳನ್ನ ಸಿನಿಮಾದ ಮೂಲಕ ತೋರಿಸ್ಬೇಕು, ಅದು ಬೇರೆ ಲೆವೆಲಲ್ಲಿ ಹೋಗಿ ಮುಟ್ಬೇಕು ಅನ್ನೋದೊಂದು ವಿಚಾರ ಅಷ್ಟೇ. ರತ್ನಾಪುರ ಭಂಡಾರ ನಿಧಿ ಅನ್ನೋದು ಒಂದು ಆ, ಸತ್ಯ ಘಟನೆ. ಆ್ಯಕ್ಚುಲಿ ಪ್ರೆಸೆಂಟ್ಲಿ ಇವತ್ತಿಗೂ ಕೂಡ ನಮ್ಮ ಊರಲ್ಲಿ ಕೆಲವೊಂದು ಆಚಾರಗಳು ನಡೀತಾ ಇದ್ದಾವೆ. ನೀವೆಲ್ಲ ಇವಾಗ ಭಂಡಾರ ನಿಧಿ ಸಾಂಗ್ ಕೇಳಿದ್ರಲ್ಲ, ಇದು ಸ್ಟಿಲ್ ಇವತ್ತಿಗೂ ನಡೀತಾ ಇರೋ ಆಚಾರನ. ದೇವರು ಅನ್ನೋದು ಒಂದು ನಂಬಿಕೆ, ಆ ನಂಬಿಕೆಯನ್ನ ಇಟ್ಕೊಂಡು ಏನೋ ಒಂದು ಪ್ರೆಸೆಂಟ್ ಮಾಡೋಣ ಅಂತ ಹೊರಟಿದ್ದೀನಿ. ಅದು ಫುಲ್ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಆ, ಇಷ್ಟು ಮಾತ್ರ ಹೇಳಬಲ್ಲೆ. ಹಾಗಾಗಿ ನನ್ನ ಸಂಗೀತ ನಿರ್ದೇಶಕರು ಮತ್ತೆ ಕೊನೆಯದಾಗಿ ನನಗೆ ನಿರ್ಮಾಪಕರಾಗಿ ರವಿಯಣ್ಣ ಪೂಜಾರಿ ಅವರು ತುಂಬಾ ಅಂದ್ರೆ ತುಂಬಾ ಸಾಥ್ ಕೊಟ್ರು. ಆ, ಅಲ್ಲಿಗೆ ಸಿನಿಮಾ ಬಹಳ ಅತ್ಯುತ್ತಮವಾಗಿ ಬಂದಿದೆ ಅಂತ ನಾನು ಭಾವಿಸ್ತೀನಿ. ನೀವು ಕೂಡ ಇಷ್ಟಪಟ್ಟಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಹಾಗೆ ನನ್ನ ಚಿತ್ರದ ಎಂಟೈರ್ ಟೀಮು ಎಲ್ರಿಗೂ, ಯಾವ್ರವ್ರ ಹೆಸರು ಹೇಳಂಗಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ್ರಿ, ಎಲ್ರಿಗೂ ಧನ್ಯವಾದ. ಹಾಗೆ ಆ, ಕೊನೆಯದಾಗಿ ರವಿಯಣ್ಣ ಪೂಜಾರಿಗೆ ನನ್ನ ಕಡೆಯಿಂದ ಒಂದು ದೊಡ್ಡ thank you ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಸಿನಿಮಾ ಆಚೆ ಬರ್ತಿರ್ಲಿಲ್ಲ, ಫಸ್ಟ್ ಆಫ್ ಆಲ್ ನಾನೇ ಡ್ರಾಪ್ ಮಾಡೋಣ ಅಂತ ನಿಂತು ಬಿಟ್ಟಿದ್ದೆ. ಅಂತ ಪರಿಸ್ಥಿತಿಯಲ್ಲಿ ನಾನು ಇರ್ಬೇಕಾದ್ರೆ ನನ್ನ ಅವ್ರ ಮನೆ ಕರೆಸಿ ನಿನ್ನ ಕನಸಿಗೆ ನಾನು ಸಾಥ್ ಕೊಡ್ತೀನಪ್ಪ, ಆಗಿದ್ದಾಗ್ಲಿ ಮಾಡೋಣ ಅಂತ ಮುನ್ನುಗ್ಗಿದ್ರು. ಇವತ್ತು ಹಾಡುಗಳು ಬಿಡುಗಡೆ ಮಾಡಿದೀವಿ, ಟ್ರೈಲರ್ ಬಿಡುಗಡೆ ಮಾಡಿದೀವಿ, ಆದಷ್ಟು ಬೇಗ ಸಿನಿಮಾ ಬಿಡುಗಡೆ ಮಾಡ್ತೀವಿ. ನೀವೆಲ್ಲ ಇಷ್ಟಪಡ್ತೀರಿ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ thank you, thank you so much. ಆ ಸರ್, ರತ್ನಾಪುರ ಅನ್ನೋದು ಶ್ರೀಲಂಕಾ ಮತ್ತು ಇಂಡಿಯಾದ ನಟ್ ನಡಬರ್ಕಿರ್ತಕ್ಕಂಥ ಒಂದು ಊರು. ಅಲ್ಲಿ ಡೈಮಂಡ್ಗಳನ್ನ ನೀರಿಂದ ಅಗಿತಾ ಇರ್ತಾರೆ. ಆ ಕಂಟೆಂಟ್ ಇಟ್ಕೊಂಡು ನಾನು ಸಿನಿಮಾ ಬರಿತಾ ಹೋದೆ. ಅವಾಗ ನನಗೆ ಸಿಕ್ಕಿದ್ದೇನು ಅಂದ್ರೆ, ನಮ್ಮ ಕಡೆ ಹುಲಜಂತಿ ಮಾಳಿಂಗರಾಯ ಮತ್ತು ಕರೆಸಿದ್ದ ಅಂತ ಎರಡು ದೇವರುಗಳಿದೆ. ಹಾಲು ಮತ್ತು ಧರ್ಮ, ಸನಾತನ ಧರ್ಮದಲ್ಲಿ ಅವ್ರನ್ನ ಕೃಷ್ಣ ವಿಷ್ಣು, ವಿಷ್ಣು ಮತ್ತೆ ಕೃಷ್ಣ ಅಂತ ಕರೀತಾರೆ. ಆ ದೇವರುಗಳ ಆಧ್ಯಾತ್ಮನ ಇಟ್ಕೊಂಡು ಒಂದು ಊರಲ್ಲಿ, ಫಾರ್ ಎಕ್ಸಾಂಪಲ್ ರತ್ನಾಪುರ ಅನ್ನೋ ಊರಲ್ಲಿ ಆ ದನಿಗಳ ಜೀತ ಅದು ಇದು ನಡಿಬೇಕಾದ್ರೆ ಏನೋ ಒಂದು, ಆ, ಪದ್ಧತಿ ಇತ್ತು. ಅಂದ್ರೆ ಟೂ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ನಾನು ಅದಕ್ಕೆ ಹೇಳಿದ್ದು ಹದಿನೆಂಟುನೂರ ಹದಿನೆಂಟರ ಕಾಲಘಟ್ಟದಲ್ಲಿ ಬರಗಾಲ ಅಂತ ಹೇಳಿದ್ದು. ಆ ಬರಗಾಲ ಬಿದ್ದಾಗ ಏನಾಗತ್ತೆ ಅನ್ನೋದನ್ನ ಸತ್ಯ ಘಟನೆಗಳನ್ನ ರಿಯಲಿಸ್ಟಿಕ್ ಆಗಿ ಎಷ್ಟು ತೆಗಿಬೇಕು, ಲೋ ಲೈಟ್ ಅಲ್ಲಿ, ಆ, ಯಾವುದೇ ರೀತಿ ಲೈಟಿಂಗ್ ಯೂನಿಟ್ನೇ ಬಳಸಿಲ್ಲ ಸರ್. ನಿಮ್ಗೆ ಅನ್ಸಿರ್ಬೋದು ಸಿನಿಮಾ ಯಾಕೆ ಎಷ್ಟು ಕತ್ಲು ಕತ್ಲೆ ಇದೆ, ಏನು ಇಲ್ಲ ಲೈಟಿಂಗು, ಯಾರ ಮುಖಾನು ಕಾಣಿಸ್ತಾ ಇಲ್ಲ ಅಂತ. ಒಂದ್ ಹೇಳಕ್ ಇಷ್ಟಪಡ್ತೀನಿ, ಸಿನಿಮಾದಲ್ಲಿ ಯಾವುದೇ ರೀತಿ ಯೂನಿಟ್ ಬಳಸಿಲ್ಲ ಸರ್. This is first ಅನ್ಕೋತೀನಿ ನಾನು. ಯಾಕಂದ್ರೆ ನನಗೆ ಲೈಟ್ ಮ್ಯಾನ್ ಆಗಿ ಕೆಲಸ ಮಾಡಿರೋ ನಾನು, ಪಿ ಶೇಷಾದ್ರಿ ಅವರಿಗೆ ಸಹ ನಿರ್ದೇಶನಕ್ಕೆ ಕೆಲಸ ಮಾಡಿರೋದು. ಆ ಲೈಟ್ ಮ್ಯಾನ್ ಆಗಿ ಕೆಲಸ ಮಾಡಿರೋದ್ರಿಂದ ನಾನು ಒಂದು ಇನ್ನೂರು ಲಾಟನ್ ತರಿಸಿದ್ದೀನಿ ಸರ್ ಸಿನಿಮಾ ಮುಗಿಸೋಷ್ಟ್ರಲ್ಲಿ. ಮಹಾರಾಷ್ಟ್ರದಿಂದ ಇನ್ನೂರು ಲಾಟನ್ ತರಿಸ್ಬಿಟ್ಟು ಈ ಸ್ಪಂಜ್ ಡ್ಯೂಟಿಗಳನ್ನ ಹಚ್ಕೊಂಡು ಎಂಟೈರ್ ಲೋ ಲೈಟ್ ಅಲ್ಲಿ ಹೊಡೆದಿರೋದು.
ಸೊ ಹಾಗಾಗಿ ನಿಮಗೆ ರಿಯಲಿಸ್ಟಿಕ್ ಸಿಗತ್ತೆ, ಸಿನಿಮಾದಲ್ಲಿ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಏನೇ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರು, ಏನೇ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದ್ರು ದಯವಿಟ್ಟು ಹೊಟ್ಟೆ ಹಾಕೊಳ್ರಿ. ಫಸ್ಟ್ ಟೈಮ್ ಒಂದು ಸಿನಿಮಾ ಮಾಡಿದ್ದೀನಿ, ಏನೇ ತಪ್ಪಾಗಿದ್ರು ಕ್ಷಮಿಸ್ಬಿಟ್ಟು ಮೇಲೆ ಕೆತ್ತಿ ಬೆಳೆಸಿ ಹರಿಸಿ ಸರ್. ಆ ಅಂದ್ರೆ ಸರ್ ಅದೇ ಹೇಳ್ದ್ನಲ್ಲ, ರತ್ನಾಪುರ ಅನ್ನೋದು ನಿಮಗೆ ಸಿಂಪಲ್ ಆಗಿ ಒಂದು ಎಕ್ಸ್ಪ್ಲೇನ್ ಮಾಡ್ತೀನಿ. ಒಂದು ಊರು, ಫಸ್ಟ್ ಆಫ್ ಆಲ್ ಒಂದು ಊರು ಕಂಟೆಂಟು. ನೆಕ್ಸ್ಟ್ ನನ್ನ ಥಿಂಕಿಂಗ್ ಲೆವೆಲ್ ಬಂದ್ರೆ ಒಂದು ಆಧ್ಯಾತ್ಮಿಕ ಅಂತ ಮೇಡಮ್ ಹೇಳಿದ್ರು. ಆ ಆಧ್ಯಾತ್ಮಿಕತೆ ಮತ್ತೆ ದೈವ ಶಕ್ತಿಯನ್ನ ನಾನು ಯಾವ ರೀತಿ ನಿರೂಪಿಸಕ್ ಹೊರಟಿದ್ದೀನಿ ಅಂದ್ರೆ, ರತ್ನ ಅಂದ್ರೆ ನಮ್ಮ ಈ ಹೇಳ್ದ್ನಲ್ಲ, ಹಾಲು ಮತ ಧರ್ಮದಲ್ಲಿ ಒಂಬತ್ತು ಜನ ಸಿದ್ಧರಿದ್ದಾರೆ. ಅವ್ರನ್ನ ಹಾಲು ಮತದ ರತ್ನ ಅಂತ ನಾವು ಕರಿತೀವಿ. ಆ ರತ್ನಗಳಲ್ಲಿ ಎರಡು ರತ್ನನ ನಾನು ಎತ್ಕೊಂಡಿದ್ದೀನಿ. ಈ ಸಿನಿಮಾದಲ್ಲಿ ಎರಡು ಕ್ಯಾರೆಕ್ಟರ್ ಬಂತು. ಒಂದ್ಸರಿ ದೇವರಾಗ್ತೀನಿ, ಇನ್ನೊಂದ್ಸರಿ ಮತ್ತೊಂದು ಆಗ್ತೀನಿ ನಾನು. ಆ ಎರಡು ದೇವರುಗಳು ಬಂದಾಗ ಆಗೋ ಚೇಂಜಸ್ ಇದೆಯಲ್ಲ, ಅದು ಕ್ಲೈಮ್ಯಾಕ್ಸ್ ಹದಿನೈದು ನಿಮಿಷ ನಿಮ್ಮನ್ನ ಬೇರೆ ಲೆವೆಲ್ ಕರ್ಕೊಂಡು ಹೋಗುತ್ತೆ. ಸೊ ಆ ದೇವರುಗಳಿಗೆ ನಾವು ಭಂಡಾರದ ರತ್ನ ಅಂತ ಕರಿತೀವಿ. ಆ ರತ್ನಗಳ ಪುರಾಣವನ್ನ ಹೇಳೋದಕ್ಕೆ ರತ್ನಾಪುರ ಭಂಡಾರ ನಿಧಿ ಅಂತ ಇಟ್ಟಿದ್ದೀನಿ ಸರ್. ಭಂಡಾರ ಅಂದ್ರೆ it's means gold sir. ಭಂಡಾರ ಅನ್ನೋದು ಸಂಸ್ಕೃತ ಪದ, ಅದನ್ನ ಬಂಗಾರ ಅಂತೀವಿ ಅಷ್ಟೇ. ನಿಧಿ ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಅದೇ ಅದ್ರ ಮೇಲೆ ಹೇಳ ಹೇಳೋ ಅವಶ್ಯಕತೆ ಇಲ್ಲ. ಸೊ ನಿಮ್ಗೆ ನಾರ್ತ್ ಕರ್ನಾಟಕ ಕಲ್ಚರ್ ಏನಿದೆ ಅನ್ನೋದು ಮುಂದಿನ ದಿನಮಾನಗಳಲ್ಲಿ ಆ ಸಿನಿಮಾ ಬಂದ್ಮೇಲೆ ಗೊತ್ತಾಗುತ್ತೆ ಸರ್. ಸರ್ ಲಾಟಿನ್ ಪಾತ್ರ ಅಂದ್ರೆ ಹದಿನೆಂಟುನೂರನೇ ಇಸ್ವಿ ಅಂತ ನಾನು ಹೇಳ್ದ್ನಲ್ಲ, ಸೊ ನೀವೇ ಥಿಂಕ್ ಮಾಡಿ. ಅವಾಗ ಲೈಟ್ ಕಂಬನೇ ಇರ್ಲಿಲ್ಲ. ಫಸ್ಟ್ ಆಫ್ ಆಲ್ ಕರೆಂಟ್ ಹುಟ್ಟಿದ್ ಯಾವಾಗಂತ ನಿಮ್ಗೆಲ್ಲ ಗೊತ್ತು, ನಾನು ಹೇಳೋ ಅವಶ್ಯಕತೆ ಇರ್ಲಿಲ್ಲ. ಲಾಟನ್ ಯೂಸ್ ಮಾಡ್ಕೊಂಡು, ಚಿಮ್ನಿ ಯೂಸ್ ಮಾಡ್ಕೊಂಡು, ಸ್ಪಂಜ್ ಹಿಡ್ಕೊಂಡು ಜೀವನ ಮಾಡ್ತಿರ್ತಕ್ಕಂಥ ದಿನಮಾನ ಇದೆಯಲ್ಲ, ಅದನ್ನ ತೋರಿಸಿದೀನಿ. ಸೊ ನಾ ಇವತ್ತು ಈ ತರ ಇದ್ದೀನಿ, ಆ ಸಿನಿಮಾದಲ್ಲಿ ನನ್ ಗೆಟಪ್ ಈ ತರ ಇಲ್ಲ, ಇಷ್ಟೇ. ಮತ್ತೆ ಯಾರಾದ್ರೂ ಏನಾದ್ರೂ ಕೇಳಿ, ಏನೋ ತೊಂದರೆ ಇಲ್ಲ ಸರ್. ಸರ್ ಆಲ್ಮೋಸ್ಟ್ ಸೆನ್ಸಾರ್ಗೆ ಹೋಗ್ತಾ ಇದೆ. ಇನ್ ಮಂತ್ ಎಂಡ್ ಅಷ್ಟೊತ್ತಿಗೆ ಏನನ್ಬೋದು ಮತ್ತೊಂದು ಇದು ಮಾಡಿಬಿಟ್ಟು ನಿಮ್ಗೆ ಅಧಿಕೃತವಾಗಿ ಸರ್ ನಾವೆಲ್ಲ ಒಂದು ಘೋಷಣೆ ಮಾಡ್ತೀವಿ ಸರ್. ಸರ್ ಇದು ಮೂರು ವರ್ಷದಿಂದ ಜರ್ನಿ ನಡೀತಾ ಇದೆ ಸರ್. ಲಾಕ್ಡೌನಲ್ಲೇ ಕಾಲಿಟ್ಟಿದ್ದು ನಾನು. ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡು ಲಾಕ್ಡೌನಲ್ಲೇ ಸಿನಿಮಾ ಮಾಡ್ಕೊಂಡು ಓನ್ ಆಗಿ ನಂದೇ ಆದ ಒಂದು ತಂಡ ಕಟ್ಕೊಂಡು ಎಲ್ಲ ಕಲಾವಿದರನ್ನ ಸೃಷ್ಟಿ ಮಾಡ್ಕೊಂಡು ಮಾಡಿರೋ ಸರ್.
ಒಂದು ಹಂತದಲ್ಲಿ ಸಿನಿಮಾನ ಅರ್ಧಕ್ಕೆ ಕೈ ಬಿಟ್ಟಿದ್ರಿ ಅಂತ ಹೇಳಿದ್ರಿ.
Yes madam.
ಸಿನಿಮಾನ ಅರ್ಧಕ್ಕೆ ಕೈ ಬಿಟ್ಟಿದ್ರಿ, ರೀಸನ್ ಏನು?
ಹೌದೌದು ಹೌದು. ರೀಸನ್ ಬಂದು ಹೇಳಬಾರ್ದು ಹೇಳಬೇಕು ಗೊತ್ತಿಲ್ಲ, ಓಪನ್ ಅಪ್ ಆಗಿ ಮಾತಾಡ್ತೀನಿ, ಯಾವುದೇ ರೀತಿ ಮುಚ್ಚುಮರೆ ಇಲ್ಲ. ನಾನೊಬ್ಬ ಗ್ರಾಮನ್ operator madam. As a ಗ್ರಾಮನ್ operator ಆಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ನಂದೊಂದು ನಾನ್ ಸೆನ್ಸ್ ನ್ಯೂಸ್ ಕ್ರಿಯೇಟ್ ಆಯಿತು. ಸೊ ನನಗೆ ಆರ್ಥಿಕವಾಗಿ ಮತ್ತೆ ಫ್ಯಾಮಿಲಿಯಿಂದ ಎಲ್ಲ ರೀತಿ ತೊಂದರೆ ಆಯಿತು ಮೇಡಮ್. ಸಿನಿಮಾ ಕ್ಲೈಮ್ಯಾಕ್ಸ್ ಮುಗಿಸೋ ಹಂತದಲ್ಲಿ ನನಗೆ ಹೊಡೆತ ಬಿತ್ತು, ನನ್ನ ಅಂಗಡಿ ಸೀಸ್ ಆಯಿತು, ನಾನು ಸ್ಟೇಷನ್ವರೆಗೂ ಕೂಡ ಹೋಗಿ ಬಂದೆ, ನನ್ನ ಪರಿಸ್ಥಿತಿ ನುಚ್ಚು ನೂರಾಯಿತು. ಆ ಟೈಮಲ್ಲಿ ನಾನು ಸಿನಿಮಾನ ಕೈ ಬಿಟ್ಟು ಬಿಡೋಣ ಅಂತ ಏನೋ ಒಂದು ಜೀವನ ಕಟ್ಕೊಂಡು ಹೊಲದಲ್ಲಿ ಕೆಲಸ ಮಾಡ್ಕೊಂಡು ನಮ್ಮ ತಂದೆನೂ ನಾನು ಹೊಲ ಉಳ್ಕೊಂಡು ಜೀವನ ಮಾಡ್ತಾ ಇದ್ವಿ. ಆ ಟೈಮಲ್ಲಿ ನನಗೆ ಸಿಕ್ಕಿದ್ದೆ ರವಿ ಪೂಜಾರಿ ಅವರು. ಇವ್ರು ಸಿಕ್ಕಿಲ್ಲ ಇಲ್ಲ ಅಂದ್ರೆ ಈ ಸಿನಿಮಾ ಇಲ್ಲಿಗೆ ಬರ್ತಿರ್ಲಿಲ್ಲ, ನಾನು ನಿಮ್ ಜೊತೆ ಮಾತಾಡ್ತಿರ್ಲಿಲ್ಲ. ಮತ್ ಮತ್ತೊಮ್ಮೆ ರವಿ ಪೂಜಾರಿ ಅವರಿಗೆ thanks once more. ದಯವಿಟ್ಟು ಚಪ್ಪಾಳೆ ಹೊಡೀರಿ ನನಗೋಸ್ಕರ, ಯಾಕಂದ್ರೆ ಅಥಣಿ ಭಾಗದಿಂದ ಒಬ್ಬ ನಿರ್ಮಾಪಕರನ್ನ ಸ್ಯಾಂಡಲ್ವುಡ್ ಕರ್ಕೊಂಡ್ ಬರ್ತಾ ಇದ್ದೀನಿ, ಆ ಹೆಮ್ಮೆ ನನಗಿದೆ. ಸ್ವಲ್ಪ ಸ್ವಾಗತ ಸ್ವಾಗತ ಮಾಡ್ಬಿಡಿ ನೀವೆಲ್ಲರೂ ಒಂದ್ಸರಿ ಜೋರಾಗಿ ಚಪ್ಪಾಳೆ ಬಿಡಿ. Welcome sir, ಸ್ಯಾಂಡಲ್ವುಡ್ಗೆ welcome. ಯಾಕಂದ್ರೆ ಪ್ರೊಡ್ಯೂಸರ್ಗಳು ಸಿಗೋದೇ ದೊಡ್ಡ ಅಪರೂಪ, ನಿಮಗೆಲ್ಲ ಗೊತ್ತಿದೆ, ಅದು ಹೊಸ ವಿಷಯ ಅಲ್ಲ. ಅಂಥದ್ರಲ್ಲಿ ನನಗೆ ಒಬ್ಬ ಪ್ರೊಡ್ಯೂಸರ್ ಸಿಕ್ಕಿ ಲಕ್ಷಾಂತರ ರೂಪಾಯಿ ರೊಕ್ಕ ಹಾಕಿ ಸಿನಿಮಾ ಮಾಡೋದಿದೆಯಲ್ಲ, ಅದು ಒನ್ ಆಫ್ the great ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹಾ, ಬಂದಿತ್ತು ಸರ್. ಅದು ಅವ್ರು ಯಾರು ಅಂತ ನನಗೂ ಅಷ್ಟು ಮಾಹಿತಿ ಇಲ್ಲ. ಹೌದು, ಅದು ನಮ್ಮ ಊರ ಅಥಣಿ ಅಲ್ವಾ, ಸೊ ಅದೇನೋ ಟೈಟಲ್ it ಮಾಡಿದ್ದಾರೆ ಅದು ಯಾರು ಸರ್. ನಾನು ಶೇಷಾದ್ರಿ ಅವ್ರ ಜೊತೆ ಸಾಕ್ಷಿ ಸೀರಿಯಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ ಸರ್. ಹಾ, ಎರಡ್ ಸಾವಿರದ ಹನ್ನೆರಡು ಹದಿಮೂರಲ್ಲೆಲ್ಲ ಸೀರಿಯಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರ ಜೊತೆ ನಿತ್ಯೋತ್ಸವ ಸೀರಿಯಲ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅದಾದ್ಮೇಲೆ ಸುಮಾರು ಜನರ ಜೊತೆ ಎಲ್ಲ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದೆ. ಅದಾದ್ಮೇಲೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಿನಿಮಾ ಲೈಟ್ ಮ್ಯಾನ್ ಕೆಲಸ ಮಾಡಿದ್ದೀನಿ ಸರ್. ನಾನು ಸಿನಿಮಾ ಟೆಕ್ನಿಕಲಿ ಕಲ್ತಿದ್ದೆ ಅಲ್ಲೇ. ನಾನು ಆಕ್ಚುಲಿ ಎಲ್ಲ ಸ್ಟಾರ್ಗಳ ಸಿನಿಮಾಗಳಿಗೂ ಲೈಟ್ ಮ್ಯಾನ್ ನಾನು ಆಕ್ಚುಲಿ ಬಾಂಬೆವರೆಗೂ ಹೋಗಿ ಲೈಟ್ ಮ್ಯಾನ್ ಕೆಲಸ ಮಾಡಿ ಬಂದಿದ್ದೀನಿ ಸರ್.
ಈಗ ನೀವೇ ಹೀರೋ ಆಗ್ಬೇಕು ಅಂತ ಇಟ್ಕೊಂಡಿದ್ದೀರಾ ಅಥವಾ ಹೀರೋ?
ಇಲ್ಲ, ಆ್ಯಕ್ಚುಲಿ ಮೇಡಮ್, ನಾನು ಒಂದೆರಡು ಜನ ದೊಡ್ಡ ದೊಡ್ಡ ಹೆಸರು ಹೇಳ್ಬಾರ್ದು, ಅಪ್ರೋಚ್ ಮಾಡಿದೆ. ಅವರು ನನಗೆ ಬಾ ಒಂಥರ ಅಂದರೆ ಏನು ನೆಗ್ಲಿಜೆನ್ಸಿ ಮಾಡಿದ್ರು. ಹೊಸೊಬ್ರು ಅಂದ ತಕ್ಷಣ ನೀನೇನಪ್ಪ ಮಾಡ್ತೀಯ ಅನ್ನೋ ಥರ ಡಿಗ್ರೇಡ್ ಮಾಡಿದ್ರು. ಅವಾಗ ನಾನು ಡಿಸೈಡ್ ಮಾಡಿದೆ, ಊರಲ್ಲೇ ಇದ್ದೀನಿ, ತಂಡ ಕಟ್ಟಿದ್ದೀನಿ, ನಂದೇ ಅದೆಲ್ಲ ಟೆಕ್ನಿಕಲ್ ಹುಡುಗರು ಇದ್ದಾರೆ, ಯಾಕೆ ನಾವು ಮಾಡಬಾರ್ದು? ಸೊ ನಾವೇ ಹೀರೋ ಆಗೋಣ, ನಾವೇ ಡೈರೆಕ್ಟರ್ ಆಗೋಣ, ಏನಿದೆ ಅಂತ ನಮಗೆ ತೋರಿಸ್ಬಿಡೋಣ. ಇಷ್ಟ ಆದರೆ ಒಪ್ಕೊಳ್ಳಿ, ಕಷ್ಟ ಆದರೆ ಬಿಟ್ಟು ಬಿಡ್ಲಿ, ತೊಂದರೆನೇ ಇಲ್ಲ. ಪಾಸು ಫೇಲು ಸೆಕೆಂಡರಿ ಸರ್. ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದು ಒಂದು ಆಚೆ ಬರಲಿ ಅಂತ ನಾನೇ ಮಾಡಿದ್ದು ಮೇಡಮ್. ಅವ್ರ ಗತಿ ಏನಾಗತ್ತೆ ಸರ್? ಹೋದ್ರೆ ಕೋಟಿ ಹೋಗತ್ತೆ, ಬಂದ್ರೆ ಕೋಟಿ ಬರುತ್ತೆ ಸರ್. ಅದರಲ್ಲೇನಿದೆ? ಏನಿದೆ ಸರ್? ನಂದು ಹೋಗ್ಲಿ, ಸರ್ದು ಹೋಗ್ಲಿ, ಅದರಲ್ಲೇನು ತಪ್ಪಿಲ್ಲ sir. Cinema one of the passion madam, one of the passion. ನಾವು ಗಳಿಸ್ತೀವಿ, ಕೋಟಿ ಮಾಡ್ತೀವಿ ಅಂತ ಏನು ಅದ ಅಭ್ಯಂತರ ಇಲ್ಲ ಸರ್. ಗೊತ್ತು ಸರ್, ಆದರೆ ಭಗವಂತ ಎಲ್ಲೊಂದ್ ಕಡೆ ಕೊಡ್ತಾನೆ ಅಂತ ಹೋಪ್ ಇದೆ ಸರ್. ಆ ದೇವರ ಬಂದನಿಗೆ ಸಾಂಗ್ ಇದೆಯಲ್ಲ, ಅದಕ್ಕೆ ಒಂದ್ಸರಿ ಚಾಂಗ್ ಬಲು ಅದೇ ಕೊಟ್ಬಿಡ್ತದೆ ನಮ್ಗೆ ಆಲ್ರೆಡಿ. ಹಾ, ಚಿಕನ್ ಅವ್ರು ಕೊಡ್ತಾರೆ ನಮಗೆ. ಓಕೆ, ಮುಗಿಸೋಣ. Thank you.